ಉನ್ನತ ಶಿಕ್ಷಣ ಸಚಿವರಾದಂಥ ಸುಧಾಕರ್ ಅವರು ಹೇಳಿರುವಂಥದ್ದು, ಆ, ಈ ಒಂದು ಆ, ಏನ್ ಕೇಸ್ ನಡೀತಾ ಇದೆ ಕೋರ್ಟಲ್ಲಿ ಹನ್ನೆರಡನೇ ತಾರೀಕು, ಸೊ ಅದಾದ ಮೇಲೆ ಕೋರ್ಟ್ ಅವಕಾಶ ಕೊಟ್ರೆ ಕೂಡಲೇ ನೇಮಕಾತಿಗಳನ್ನ ನಾವು ಪ್ರಾರಂಭ ಮಾಡ್ತೀವಿ ಅಂತೇಳಿ. ವಿಶೇಷವಾಗಿ ಸಹಾಯಕ ಪ್ರಾಧ್ಯಾಪಕರ ನೇಮಕಾತಿ ಪಾಲಿಟೆಕ್ನಿಕ್ ಕಾಲೇಜ್ ಮತ್ತು ಇಂಜಿನಿಯರಿಂಗ್ ಕಾಲೇಜ್ಗಳಲ್ಲಿ ಮತ್ತು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ ಒಟ್ಟು ಎರಡು ಸಾವಿರಕ್ಕೂ ಹೆಚ್ಚು ಹುದ್ದೆಗಳ ಒಂದು ನೇಮಕಾತಿಗೆ ಈಗಾಗಲೇ ಅನುಮೋದನೆ ಸಿಕ್ಕಿರುವಂಥದ್ದು. ಅದೆಲ್ಲವನ್ನು ಕೂಡ ನಾವು ಭರ್ತಿ ಮಾಡ್ಕೊಳ್ತೀವಿ ಅಂತ ಹೇಳಿರುವಂಥದ್ದು. ಸೊ ದಿನೇ ದಿನೇ ಈ ಪ್ರಶ್ನೆ ಹೆಚ್ಚಾಗಿ ಆ, ಕೇಳುತ್ತೆ ನನಗೆ ಕಮೆಂಟ್ ಅಲ್ಲಿ, ಏನು ಅಂತಂದ್ರೆ ಯಾವಾಗ ನೋಟಿಫಿಕೇಶನ್? ನೋಡಿ, ಹನ್ನೆರಡನೇ ತಾರೀಕಿನ ಒಂದು ಕೋರ್ಟ್ ಕೇಸ್ ವಿಚಾರಣೆವರೆಗೂ ಕಾಯಿರಿ. ಅದಾದ್ಮೇಲೆ ಕೋರ್ಟ್ ಮತ್ತೆ ಕೇಸನ್ನು ಪೋಸ್ಟ್ಪೋನ್ ಮಾಡ್ತಾ ಅಥವಾ ಇನ್ನೇನಾಯ್ತು, ಸರ್ಕಾರ ಇವ್ರು ಮಾಡಿಲ್ಲ ಅಂದ್ರೆ ಆಲ್ರೆಡಿ ಈಗ ಹನ್ನೊಂದನೇ ತಾರೀಕು ಒಂದು ಹೋರಾಟ ಮಾಡೋದಕ್ಕೆ ನಿರ್ಧಾರ ಮಾಡಿದ್ದಾರೆ. ಸೊ ಆ ಹೋರಾಟದಲ್ಲಿ ದೊಡ್ಡ ಮಟ್ಟದ ಒಂದು ವಿದ್ಯಾರ್ಥಿ ಸಮೂಹ ಸೇರಿ ಸರ್ಕಾರದ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಿದ್ರೆ ಖಂಡಿತವಾಗಿಯೂ ಸರ್ಕಾರದ ಮೇಲೆ ಮತ್ತಷ್ಟು ಒತ್ತಡ ಬೀಳುತ್ತೆ. ಅಂಡ್ ಇನ್ನೊಂದು ನೋಡಿ, ನಿನ್ನೆ ಸದನದಲ್ಲಿ ಸಿ ಎಂ ಸಿದ್ದರಾಮಯ್ಯನವರು ಒಂದು ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಆ, ಕಾಂಗ್ರೆಸ್ ಶಾಸಕರಿಗೆ ಹೇಳ್ತಾರೆ, ಬಿಜೆಪಿಯವರು ಯಾವಾಗ ಎಕ್ಸೈಸ್ ವಿಷಯದಲ್ಲಿ, ಅಂದ್ರೆ ಇತ್ತೀಚೆಗೆ ಅಬಕಾರಿ ಇಲಾಖೆಯಲ್ಲಿ ಒಂದು ಭ್ರಷ್ಟಾಚಾರದ ವಿಷಯದಲ್ಲಿ ದೊಡ್ಡ ಮಟ್ಟದ ಸುದ್ದಿ ಆಯ್ತಲ್ಲ, ಸೊ ಅದಕ್ಕೆ ಮಾತಾಡುವಾಗ ಹೇಳ್ತಾರೆ, ಎದ್ದೇಳ್ರಿ ಗಲಾಟೆ ಮಾಡ್ರಿ ಅಂತ ಹೇಳ್ತಾರೆ. ತಮ್ಮ ಸರ್ಕಾರ, ತಮ್ಮ ವಿಚಾರಗಳು, ತಮ್ಮ ಮುಚ್ ತಪ್ಪುಗಳನ್ನ ಮುಚ್ಕೊಳ್ಳೋದಕ್ಕೆ ಹೆಂಗೆ ಇವರು ಗಲಾಟೆ ಮಾಡ್ರಿ, ಅದು ಮಾಡ್ರಿ ಅಂತ ಹೇಳ್ತಾರೆ. ಆ ಲಕ್ಷಾಂತರ ಜನ ರಾಜ್ಯದ ಯುವ ವಿದ್ಯಾರ್ಥಿ ಸಮೂಹ ಕಳೆದ ಎರಡು ಮೂರು ವರ್ಷಗಳಿಂದ ಯಾವುದೇ ನೇಮಕಾತಿಗಳಿಲ್ಲದೆ ಇಷ್ಟೊಂದು ಕಷ್ಟಪಡ್ತಾ ಇದ್ದಾರೆ. ಸೊ ಅವ್ರಿಗೆ ಇನ್ನೆಷ್ಟು ಗಲಾಟೆ ಮಾಡ್ಬೇಕು ಹೇಳಿ? ಹೋರಾಟ ಮಾಡಿದ್ರೆ ಹೋರಾಟವನ್ನು ಹತ್ತಿಕ್ಕೋ ಪ್ರಯತ್ನ ಪೊಲೀಸ್ ಇಲಾಖೆಯಿಂದ ಪರ್ಮಿಷನ್ ಕೊಡದೇ ಇರೋ ರೀತಿ ಮಾಡ್ತಾರೆ. ಸೊ ಅದಕ್ಕೆ ಈಗಾಗಲೇ ಸಚಿವರು ಎಲ್ಲರೂ ಕೂಡ ಹೇಳ್ತಾ ಇದ್ದಾರೆ, ಹಂಗಂತ ನಾವು ಅವ್ರ ಮಾತು ನಂಬಿ ಅಂತ ಹೇಳ್ತಿಲ್ಲ, ಬಟ್ ಇದು ತುಂಬಾ ಪ್ರಮುಖವಾದಂತ ವಿಚಾರಣೆ. ಅಂಡ್ ಮಧ್ಯಪ್ರದೇಶದ ಕೇಸ್ದು ಬೇರೆ ಬೇರೆ ರಾಜ್ಯಗಳದ್ದು ಈಗ ಫೈನಲ್ ಹಿಯರಿಂಗ್ ಇರುವಂತದ್ದು ನಾವು ನೋಡ್ಕೊಂಡು ನಮ್ಮ ರಾಜ್ಯ ಡಿಸೈಡ್ ಮಾಡ್ತೀವಿ ಅಂತ ನಮ್ಮ ರಾಜ್ಯದ ಅಡ್ವೊಕೇಟ್ ಜನರಲ್ ಹೇಳ್ತಾ ಇರುವಂತದ್ದು. ಆ ಮಾತಲ್ಲಿ ಯಾವುದೇ ಕೂಡ ಆ, ಅದಕ್ಕೆ ಯಾವುದು ಸಂಬಂಧ ಇಲ್ಲ. ಯಾಕೆ ಅಂತಂದ್ರೆ ಬೇರೆ ರಾಜ್ಯಗಳ ಕಥೆನೇ ಬೇರೆ ಇದೆ. ಅಲ್ಲಿ ಅಲ್ಲಿ ಮೀಸಲಾತಿ ವಿಚಾರ ಹೆಚ್ಚಳ ಆಗಿರುವಂತದ್ದು ಅದೆಲ್ಲ ಬೇರೆ ಇದೆ, ನಮ್ಮ ರಾಜ್ಯದ್ದೇ ಬೇರೆ ಇದೆ. ಸೊ ಸುಖ ಸುಮ್ಮನೆ ಇವರು ಬೇರೆ ಸ್ಟೇಟ್ದು ನೋಡ್ಕೊಂಡು ಆಮೇಲೆ ನಾವು ಡಿಸೈಡ್ ಮಾಡ್ತೀವಿ ಅನ್ನೋಂಥದ್ದು ಫಸ್ಟ್ ಇದು ಆಗಲ್ಲ. ಇವ್ರು ಫಿಫ್ಟಿ ಮೇಲೆನೆ ನೇಮಕಾತಿಗಳು ಮಾಡಿದ್ರೆ ಬೆಟರ್. ಫಿಫ್ಟಿ ಪರ್ಸೆಂಟ್ ಈಗ ಕರೆಕ್ಟ್ ಆಗಿದೆ ಲೀಗಲಿ, ಅದಕ್ಕೆ ಯಾವುದು ಸಮಸ್ಯೆ ಇಲ್ಲ. ಬಟ್ ಫಿಫ್ಟಿ ಸಿಕ್ಸ್ ಮಾಡ್ತೀವಿ ಅಂದ್ರೆ ನ್ಯಾಯಾಲಯ ಕೂಡ ಅದಕ್ಕೆ ಈ ಹಿಂದೆ ಅವಕಾಶ ಕೊಟ್ಟಿಲ್ಲ. ಈ ಹಿಂದಿನ ವಿಚಾರಣೆಯಲ್ಲಿ ಅದನ್ನೇ ಹೇಳಿರುವಂತದ್ದು ಆ, ನ್ಯಾಯಾಧೀಶರ ಪೀಠ. ನೀವು ಫಿಫ್ಟಿ ಸಿಕ್ಸ್ ಮಾಡ್ತೀವಿ ಅಂದ್ರೆ ಅದಕ್ಕೆ ನಮ್ಮ ಅಬ್ಜೆಕ್ಷನ್ ಇಲ್ಲ, ಬಟ್ ಫಿಫ್ಟಿ ಮೇಲೆ ಮಾಡ್ತೀವಿ ಅಂದ್ರೆ ನೋ ಅಬ್ಜೆಕ್ಷನ್. ಸೊ ನೀವು ಆನ್ ಗೋಯಿಂಗ್ ಮಾಡ್ಬೋದು ಪ್ರೊಸೆಸ್ ಅಂತ. ಅಂಡ್ ಅದರ ಜೊತೆ ಮೋಟರ್ ವೆಹಿಕಲ್ ಇನ್ಸ್ಪೆಕ್ಟರ್ದು, ಲ್ಯಾಂಡ್ ಸರ್ವೇರ್ದೆಲ್ಲ ಕೇಳ್ತಾ ಇದ್ದಾರೆ. ನೋಡಿ, ಲ್ಯಾಂಡ್ ಸರ್ವೆ ರೀನೋಟಿಫಿಕೇಶನ್ ಆಗುತ್ತೆ, ಅದರಲ್ಲಿ ಡೌಟ್ ಇಲ್ಲ. ಬಟ್ ಮೋಟರ್ ವೆಹಿಕಲ್ ಇನ್ಸ್ಪೆಕ್ಟರ್ದು ಈಗ ಕೇಸ್ ನಡೀತಾ ಇದೆ, ಕೆ ಟಿ ಆಲ್ರೆಡಿ ಸ್ಟೇ ಆಗಿದೆ. ಸೊ ಅದು ರೀನೋಟಿಫಿಕೇಶನ್ ಆಗುವಂಥದ್ದು ಸ್ವಲ್ಪ ಕಠಿಣನೇ ಇದೆ. ಯಾಕೆ ಅಂತಂದ್ರೆ ಆಸ್ಪಿರೆಂಟ್ಸ್ ಪರೀಕ್ಷೆ ಬರೆದು ಆಯ್ಕೆ ಆಗುವಂತ ಸಂಭವ ಇರುವಂತವ್ರು ಎಲ್ಲರೂ ಕೂಡ ಈಗ ಹೋಗಿದ್ದಾರೆ ಕೋರ್ಟ್ಗೆ. ಹಂಗಾಗಿ ಅಲ್ಲಿ ಒಂದು ಗೊಂದಲ ಇದೆ. ಅಂಡ್ ಅದನ್ನು ಹೊರತುಪಡಿಸಿ ನೇಮಕಾತಿ ವಿಷಯದಲ್ಲಿ ಪದೇ ಪದೇ ಪ್ರಶ್ನೆ ಕೇಳೋಕ್ ಹೋಗ್ಬೇಡಿ. ಯಾಕೆಂದ್ರೆ ಹನ್ನೆರಡನೇ ತಾರೀಕಿನವರೆಗೂ ನಮಗೂ ಕೂಡ ಗೊತ್ತಿಲ್ಲ, ನಿಮಗೂ ಕೂಡ ಗೊತ್ತಿಲ್ಲ. ಕೋರ್ಟ್ ಅಲ್ಲಿ ಈಗ ಅವಕಾಶ ಕೇಳಿ ಅರ್ಜಿಯನ್ನು ಹಾಕಿದ್ದಾರೆ ಸರ್ಕಾರ. ಅವಕಾಶ ಕೊಡುವಂಥದ್ದು ಕೋರ್ಟ್ಗೆ ಬಿಟ್ಟಿರುವಂಥದ್ದು. ಆ ವಿಚಾರಣೆಯಲ್ಲಿ ಏನು ಆಗುತ್ತೆ ಅನ್ನುವಂಥದ್ದು ತುಂಬಾ ಇಂಪಾರ್ಟೆಂಟ್. ಬಟ್ ಫಿಫ್ಟಿ ಸಿಕ್ಸ್ ಪರ್ಸೆಂಟ್ಗಂತೂ ಕೋರ್ಟು ಒಪ್ಪುವಂತ ಸಾಧ್ಯತೆಗಳು ತುಂಬಾ ಅಂದ್ರೆ ತುಂಬಾ ಕಡಿಮೆ ಇದೆ. ಫಿಫ್ಟಿ ಸಿಕ್ಸ್ಗೆ ಯಾವುದೇ ಕಾರಣಕ್ಕೂ ಕೋರ್ಟ್ ಅವಕಾಶ ಕೊಡಲ್ಲ. ಇವರು ಫಿಫ್ಟಿ ಮೇಲೆ ಮಾಡಿ ಸಿಕ್ಸ್ ಪರ್ಸೆಂಟ್ ಪೆಂಡಿಂಗ್ ಇಡ್ತೀವಿ, ಅದನ್ನ ಮುಂದೆ ನೋಡ್ಕೊಳ್ತೀವಿ ಅನ್ನುವಂಥದ್ದನ್ನ ಈಗ ಸರ್ಕಾರ ಕೋರ್ಟ್ಗೆ ಮನವರಿಕೆ ಮಾಡ್ಕೊಡಕ್ ಹೊರಟಿದೆ. ಬಟ್ ಅದನ್ನ ಯಾವ ರೀತಿ ಕೋರ್ಟ್ ಎಕ್ಸೆಪ್ಟ್ ಮಾಡುತ್ತೆ ಅನ್ನುವಂಥದ್ದು ಕಾದ್ ನೋಡ್ಬೇಕು. ಒಟ್ಟಾರೆ ಸಚಿವರೆಲ್ಲರೂ ಕೂಡ ಈ ವಿಷಯದಲ್ಲಿ ಹೇಳ್ಕೊಂಡು ಬರ್ತಾನೆ ಇದ್ದಾರೆ. ಗೃಹ ಸಚಿವರು, ಶಿಕ್ಷಣ ಸಚಿವರು, ಉನ್ನತ ಶಿಕ್ಷಣ ಸಚಿವರು ಎಲ್ಲರೂ ಕೂಡ ಅತಿ ಶೀಘ್ರದಲ್ಲಿ ಅವಾಗ ಇವಾಗ ಅಂತ. ಬಟ್ ನಿನ್ನೆ ಕೂಡ ಈ ವಿಷಯದ ಬಗ್ಗೆ ಸಚಿವರು ಪ್ರಸ್ತಾಪ ಮಾಡಿರುವಂತ ಒಂದು ವಿಡಿಯೋವನ್ನ ನಾನು ಗಮನಿಸಿದೆ. ಸೊ ಅದಕ್ಕೆ ನಿಮಗೆ ಮಾಹಿತಿಯನ್ನ ನೀಡಬೇಕು ಅಂತೇಳಿ ನೀಡಿದ್ದೀನಿ. ಅಂಡ್ ಹನ್ನೆರಡನೇ ತಾರೀಕೇನು ತುಂಬಾ ದಿನ ಉಳಿದಿಲ್ಲ, ಇನ್ನು ಇವತ್ತು ಆಲ್ರೆಡಿ ಐದನೇ ತಾರೀಕು, ಒಂದು ಸೆವೆನ್ ಡೇಸ್ ವೇಟ್ ಮಾಡಿ ನಿಮ್ಮ ಒಂದು ಪ್ರಶ್ನೆಗೆ ಉತ್ತರ ಸಿಗುತ್ತೆ. ಅದು ಸಿಕ್ಕಿಲ್ಲ ಅಂದ್ರೆ ಏನು ಮಾಡಬೇಕು ಅನ್ನುವಂಥದ್ದು ಇಡೀ ರಾಜ್ಯದ ಲಕ್ಷಾಂತರ ಜನ ವಿದ್ಯಾರ್ಥಿ ಸಮೂಹ ಈ ಬಾರಿ ಮಾತ್ರ ಯಾರು ಕೈಕಟ್ಟಿ ಕೂರೋಕೆ ಹೋಗಬಾರ್ದು. ಯಾಕಂದ್ರೆ ಇಲ್ಲಿವರೆಗೂ ಆಗಿರುವಂಥದ್ದು ಎಲ್ಲವೂ ಕೂಡ ಆಗಿದೆ. ಸೊ ಹನ್ನೆರಡನೇ ತಾರೀಕಿನ ನಂತರದ ಒಂದು ವಿಚಾರಗಳ ಬದಲಾವಣೆ ಆಗುತ್ತೆ. ಈಗಾಗಲೇ ಕೋಚಿಂಗ್ ಇನ್ಸ್ಟಿಟ್ಯೂಟ್ಗಳು ನಮ್ಮ ಶರಣಯ್ಯ ಭಂಡಾರಿಮಠ ಸರ್ಕಾರದ ಬಗ್ಗೆ ಎಚ್ಚರಿಕೆಯನ್ನ ನೀಡಿದ್ದಾರೆ ಸರ್ಕಾರಕ್ಕೆ. ಎಲ್ಲರೂ ಕೂಡ ಈ ಬಾರಿ ದೊಡ್ಡ ಮಟ್ಟದಲ್ಲಿ ಕೈ ಜೋಡಿಸಿ ಎಲ್ಲರ ಒಂದು ಒಗ್ಗಟ್ಟಿನ ಒಗ್ಗಟ್ಟಿನ ಮೂಲಕ ಸರ್ಕಾರಕ್ಕೆ ಒಂದು ದೊಡ್ಡ ಮಟ್ಟದ ಪ್ರತಿರೋಧವನ್ನ ತೋರುವಂತ ಕೆಲಸವನ್ನು ಮಾಡ್ಬೇಕಾಗುತ್ತೆ. ಇಲ್ಲ ಅಂತಂದ್ರೆ ನಾವು ದಿನನಿತ್ಯ ನೇಮಕಾತಿ ಯಾವಾಗ, ನಾಳೆ ಎರಡ್ ಸಾವಿರ ಮಾಡ್ತಾರಂತೆ, ಇವತ್ತು ಪೇಪರಲ್ಲಿ ಒಂದು ಸ್ಟೇಟ್ಮೆಂಟ್ ಬಂತಂತೆ, ಅದನ್ನ ಹೇಳ್ಕೊಂಡು ಕೂತ್ಕೊಂಡ್ರೆ ಅದರಿಂದ ಯಾವ ಪ್ರಯೋಜನ ಕೂಡ ಇಲ್ಲ. ಸುಮ್ಮನೆ ಕೊಟ್ಟಿರೋ ಏಜ್ ರಿಲ್ಯಾಕ್ಸೇಷನ್ ಕೂಡ ಕಳೆದು ಹೋಗ್ಬಿಡುತ್ತೆ. ಈಗ ಫೈವ್ ಇಯರ್ಸ್ ಕೊಟ್ಟಿದ್ದಾರೆ, ಅದು ಇನ್ನೊಂದು ವರ್ಷ ಹಿಂಗೆ ಹೋದ್ರೆ ಇನ್ನೇನು ಉಳಿಯಲ್ಲ. ಎಷ್ಟು ದಿನ ಅಂತ ಇವ್ರು ಕೂಡ ಉದ್ಯೋಗ ಮೇಳಗಳು, ಈಗ ನೋಡಿ ಖಾಸಗಿ ಉದ್ಯೋಗಗಳ ಮೇಳ ಬೇರೆ ಬೇರೆ ಸರ್ಕಾರ ಆಯೋಜನೆ ಮಾಡ್ತದೆ. ಮೊನ್ನೆ ವಿಜಯಪುರದಲ್ಲಿ ಆಯ್ತು, ನಾಳೆ ರಾಯಚೂರಲ್ಲಿ ಮಾಡ್ತಾ ಇದ್ದಾರೆ. ಸೊ ಉದ್ಯೋಗ ಮೇಳ ಮಾಡಿ ಜನರಿಗೆ ತಾತ್ಕಾಲಿಕವಾದಂತ ಪರಿಹಾರ ಕೊಡೋದಕ್ಕೆ ಹೊರಟಿದ್ದಾರೆ. ಅದು ಬೇಕಾಗಿಲ್ಲ ನಮ್ಗೆ. ಶಾಶ್ವತ ಪರಿಹಾರ, ಖಾಲಿ ಇರುವ ಅಷ್ಟು ಲಕ್ಷಾಂತರ ಹುದ್ದೆಗಳಲ್ಲಿ ಅಟ್ಲೀಸ್ಟ್ ಒಂದು ಅರ್ಧ ಹುದ್ದೆಗಳನ್ನಾದ್ರೂ ಈಗ ಸದ್ಯಕ್ಕೆ ಇವರು ಭರ್ತಿ ಮಾಡ್ಕೊಳ್ಬೇಕು ಅನ್ನುವಂಥದ್ದು ನಮ್ಮ ಬೇಡಿಕೆ ಅಂತ ಹೇಳ್ತಾ ಧನ್ಯವಾದ.